ನಮಗೆ ಅದೇ ಹುಟ್ಟುಹಬ್ಬ, ನಮಗೆ ಅದೇ ಖುಷಿ, ಅದೇ ನೆಮ್ಮದಿ, ಅದೇ ಸಂತೋಷ. ಆ ಚಾಮುಂಡಮ್ಮನ ದರ್ಶನ ಆಯ್ತು, ಅಮ್ಮನ್ ನೋಡ್ಕೊಂಡ್ ಬಂದೆ. ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಆ, ತೃಪ್ತಿ. ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು, ಅದಾದ್ಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ, ಅವ್ರ ಜೊತೆ ಕಾಲ ಕಳೀತಾ ಇದೀನಿ. ಇಲ್ಲಿ ಬಹಳ ಪ್ರೀತಿ ಇರುವಂತ ಜಾಗ, ಬಹಳ ಪ್ರೀತಿ ಇರೋ ಪ್ರೀತಿ ಮಾಡುವಂತ ನಮ್ಮ ಅಭಿಮಾನಿಗಳು, ಅವ್ರಿಗೆ ಸದಾ ಚಿರಋಣಿ. ಅವರಿಂದನೇ ನಾವು ಖುಷಿ ಆಗುತ್ತೆ.
ಈ ಬಾರಿ ಮೈಸೂರಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಳ್ತಿರೋದು ಸರ್, ಎಷ್ಟು ಖುಷಿ ಆಗ್ತಿದೆ?
ಆ, ಈ ಸಲ ಅಮ್ಮನ ದರ್ಶನ ಪಡಿಬೇಕಾಗಿತ್ತು. ಆಮೇಲೆ ಇಲ್ಲಿರೋರ್ನು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು. ಈ ಸತಿ ಬಘೀರ ರಿಲೀಸ್ ಟೈಮಲ್ಲಿ ಹಲವಾರು ಕಡೆ ಓಡಾಡಿದ್ದೆ, ಎಲ್ಲ ಕಡೆ ನೋಡ್ಕೊಂಬಂದೆ. ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವ್ರ ಅರೇಂಜ್ಮೆಂಟ್ಸ್. ಇದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ, ಇದೆಲ್ಲ ಈ ತರ ಮಾಡಿದ್ದಾರೆ ಅಂತ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಂಡ್ ಖುಷಿ ಆಗುತ್ತೆ. ಅಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂಥ ಜಾಗ, ಬಹಳ ನಾನು ಬಹಳ ಪ್ರೀತಿಸುವಂಥ ಜಾಗ ಮೈಸೂರು. ಸೊ ಖುಷಿ ಆಗುತ್ತೆ.
ಸರ್, ಈ ಬಾರಿ ಬಘೀರ ಆ, ಸಕ್ಸ್- ಸಾಕಷ್ಟು ಸಕ್ಸಸ್ ಕಂಡಿದೆ ಸರ್ ಈ ವರ್ಷದ ಸಾಲಿನಲ್ಲಿ. ಮುಂದಿನ ವರ್ಷದ ಪ್ಲಾನ್ಗಳೇನಿದೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್, ಎಲ್ಲ ರೆಡಿ ಆಗ್ತಾ ಇದೆ, ಬೇಗ ಹೇಳ್ಬಿಡ್ತೀನಿ.
ಅಲ್ಲ, ಎ- ಎಷ್ಟು ಫಿಲಂಗಳು ಬರ್ಬೋದು ನೆಕ್ಸ್ಟ್ ಇಯರ್? ಯಾಕಂದ್ರೆ ಆ, ಕನ್ನಡದಲ್ಲಿ ಸಿನಿಮಾಗಳೇ ಕಡಿಮೆ ಬರ್ತದೆ, ಸೆಲೆಬ್ರಿಟಿಗಳು ಹೀರೋಗಳು ಅನ್ನಿಸ್ಕೊಂಡ್ರಲ್ಲ, ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದೊಂದು ಫಿಲಂ ಮಾಡ್ತಿದೆ ಅಂತದ್ರಲ್ಲಿ ನೀವು ಒಂದಷ್ಟಷ್ಟು ಅವಾಗ ಅವಾಗ ಕಾಣಿಸ್ಕೊಳ್ತಿದ್ದೀರಿ ಸರ್.
ಯಾರ್ಯಾರು ಆ ಥರ ಮಾಡಿದ್ರು ನಾವೆಲ್ಲರೂ ತಿದ್ಕೊಂಡಿದೀವಿ. ಬಹುಶಃ ಎಲ್ರೂ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಕೊಡಬೇಕು ಅಂತ ಆ, ಅನ್ಕೊಂಡಿದೀವಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ, ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕನೇ ಎಲ್ರನ್ನೂ ಕೇಳ್ಕೊತಾ ಇದ್ದೀನಿ.
ಚಿತ್ರಮಂದಿರಗಳಿಗೆ ಸರ್ ಜನ ಬರ್ತಿರ್ಲಿಲ್ಲ ಸರ್. ಈ ನಡುವೆ ಆ, ಭೈರತಿ ರಣಗಲ್ ಆಗ್ಬೋದು, ಭಗೀರ ಆಗ್ಬೋದು, ಹೀಗೆ ಸಾಕಷ್ಟು ಫಿಲಂಗಳಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಿದ್ದಾರೆ ಸರ್. ಜನಗಳಿಗೆ ಅಥವಾ ಈ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಏನಂತ ಇಷ್ಟಪಡ್ತೀರಿ ಸರ್? ಅಭಿಮಾನಿಗಳಿಗೆ ಏನ?
ಸರ್, ನಾವು ಏನು ಹೇಳಕ್ಕಾಗಲ್ಲ ಸರ್. ಅವ್ರಿಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತಾರೆ. ಅವ್ರಿಗೆ ಇಷ್ಟ ಆದ್ರೆ ನಮಗೆ ಇಷ್ಟ ಆಗುತ್ತೆ, ಅವ್ರಿಗೆ ಇಷ್ಟವಾಗಿಲ್ಲ ಅಂದ್ರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕೆ ಹೊರತು ನಾವು ಅವ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ. ಅಭಿಮಾನಿಗಳು ಏನ್ ನಿರ್ಧಾರ ತಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಡ್ ಬಂದಿದೀವಿ, ಹಾಗೆ ನಮ್ಮನ್ನು ಬೆಳೆಸ್ತಾ ಇದಾರೆ. ಸೊ ಅವ್ರ ಚಾಯ್ಸ್ ಅನ್ಸುತ್ತೆ at the end of the day. ನಾನ್ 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 ತೆಗೆದಿದ್ನ ನೀನ್ ನೋಡ್ಲೇಬೇಕು ಅನ್ನೋದಕ್ಕಿಂತ ತೆಗ್ದಿದ್ದೀನಿ, ಒಂದ್ಸತಿ ಬಂದು ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ. ಅದು ಒಂದು ಹತ್ತು ಸಲ ಆಗ್ಬೋದು ಇಷ್ಟವಾದ್ರೆ. ಸೊ ಹಾಗೆ ಅಂತ ಅನ್ಕೋ.